ಮೊದಲನೇದಾಗಿ ಎಲ್ಲ ನನ್ನ ಮಾಧ್ಯಮದ ಮಿತ್ರರಿಗೆ ಈ ಶುಭ ಮುಂಜಾನೆಯ ಶುಭಾಶಯಗಳನ್ನ ಹೇಳ್ತಾ, ನಿರ್ಮಾಪಕ ಅಂದರೆ ರಾಜಣ್ಣ ಅವರು ಯಾವತ್ತು ಹೇಳ್ತಾ ಇದ್ರು ಅನ್ನದಾತರು ಅಂತ. ಆ ರೀತಿಯಾದ ಅನ್ನದಾತರಾದಂಥ ಪದ್ಮನಾಭ ಅವರು ಬಂದಿದ್ದಾರೆ. ಅವರು ಈ ಒಂದು ಧಾರಾವಾಹಿಯ ಅಂದರೆ ಸೂರ್ಯವಂಶದ ನಿರ್ಮಾಪಕರಷ್ಟೇ ಅಲ್ಲ, ನನ್ನ ಹಿಂದಿನ ಚಿತ್ರ ಕಾಲೇಜ್ ಕುಮಾರ್ ಅನ್ನೋದು ಒಂದು ಅದರಲ್ಲಿ ಅಭಿನಯಿಸಿದ್ದೆ, ಅದರ ನಿರ್ಮಾಪಕರು ಅವರೇ. ಹಾಗಾಗಿ ಅವರ ನನ್ನ ಒಂದು ಒಡನಾಟ ಮುಂಚೆನೇ ಇತ್ತು. ಬಹುಶಃ ಈ ಒಂದು ಧಾರಾವಾಹಿಗೆ ಈ ಸತ್ಯಮೂರ್ತಿ ಅನ್ನೋ ಪಾತ್ರಕ್ಕೆ ನಾನೇ ಬೇಕು ಅಂತ ಆಯ್ಕೆ ಮಾಡಿದಾಗ ಹರಿ ನನಗೆ ಸಂಪರ್ಕದಲ್ಲಿದ್ದರು. ಆಗ ಹೇಳಿದೆ, ನಾನು ಧಾರಾವಾಹಿ ಮಾಡೋದೇ ಭಾಳ ಕಡಿಮೆ, ಯಾಕೆಂದರೆ ಅದು ಅನುಭವ ನನಗೆ ಸಾಕಷ್ಟು ಆಗಿದೆ. ಅಂದರೆ ಅದೇನು ಕೆಟ್ಟ ಅನುಭವ ಅಂತ ಹೇಳಲ್ಲ, ಬಟ್ ನನ್ನ ಅನುಭವದ ಬಗ್ಗೆ ಹೇಳಬೇಕು ಅಂತಂದರೆ ಹಲವಾರು ಸಾರಿ ನಾನು ರಾಮಸ್ವಾಮಿ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಧಾರಾವಾಹಿಗಳಲ್ಲಿ ಏನಾಗುತ್ತೆ ಅಂತಂದರೆ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ, ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ. ಅಂದರೆ ಅದು ಏನಾಗುತ್ತೆ, ಅದು ಬೈ ಡಿಫಾಲ್ಟ್ ಅದು ಆ ಧಾರಾವಾಹಿ ಮುಂದೆ ನಡ್ಕೊಂಡು ಹೋಗಬೇಕು, ಬಹಳ ದಿನಗಳು ನಡಿಬೇಕು ಅಂತ ಹೇಳೋದನ್ನೇ ಹೇಳ್ತಾರೆ. ಸಿನಿಮಾದಲ್ಲಿ ಅದಾಗೋದಿಲ್ಲ. ಸಿನಿಮಾಗೆ ಒಂದು ಟೈಮ್ ಫ್ರೇಮ್ ಇದೆ, ಒಂದು 90 ನಿಮಿಷದ್ದು ಅಥವಾ 2 ಗಂಟೆನೋ 2.5 ಗಂಟೆ ಹಾಕಿ ಒಂದು ಕಥೆನ ಪ್ರಾರಂಭ ಮಾಡಿ ಕಥೆನ ಎಂಡ್ ಮಾಡೋದು ಹೇಗೆ ಅಂತ ಒಬ್ಬ ನಿರ್ದೇಶಕ ಇದ್ದು ಅದು ಮುಗಿಸ್ಬಿಡ್ತಾರೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾನೊಂದು ಕಂಡೀಷನ್ ಹಾಕಿದೆ. ನನಗೆ ಗೊತ್ತಿತ್ತು ಈ ಸೂರ್ಯವಂಶ ಮುಂಚೆ ಮಾಡಿ ಅದು ನಿಂತು ಹೋಗ್ಬಿಟ್ಟಿತ್ತು ಅಂತ ಕೇಳ್ಪಟ್ಟಿದ್ದೆ. ಆದರೆ ನಾನು ಬಂದ ನಂತರ ಅದು ನಿಂತು ಹೋಗಬಾರ್ದು ಅನ್ನೋದು ಒಂದು ಕಂಡೀಷನ್ ಹಾಕ್ತಿದ್ದೆ. Point number 1. Point number 2, ನಾನು ಬಹಳ ದಿನಗಳಿಂದ ನನ್ನ ಮನಸ್ಸಲ್ಲಿ ಇದ್ದಿದ್ದ ಒಂದು ಆಸೆ ಇತ್ತು. ಏನಪ್ಪ ಅಂತಂದರೆ, ಕನ್ನಡದಲ್ಲಿ ಪ್ರಪ್ರಥಮವಾದ ಒಂದು ಚಾನೆಲ್ ಪ್ರಾರಂಭ ಆಗಿದ್ದು ದೂರದರ್ಶನ್ ನಂತರ ಅದು ಉದಯ ಟಿವಿ. ಆದರೂ ಅದರ ಹೆಡ್ ಆದಂಥ ಸೆಲ್ವಂ ಸರ್ ಈ ಒಂದು ಚಾನೆಲ್ ಓಪನ್ ಮಾಡೋಕ್ಕೆ ಮುಂಚೆನೇ ಒಂದು ಡಿಸ್ಕಷನ್ ಭಾಳ ಒಂದು 30 ವರ್ಷದ ಹಿಂದೆ ನಡೀತಾ ಇತ್ತು. ಆವಾಗ ಈ ಒಂದು ಚಾನೆಲ್ಗೆ ಆಲ್ರೆಡಿ ಸನ್ ಟಿವಿ ಅಂತ ತಮಿಳಲ್ಲಿ ಇತ್ತು, ಸೂರ್ಯ ಅಂತ ಮಲಯಾಳದಲ್ಲಿ, ಆಮೇಲೆ ಈ ತೆಲುಗುನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಕನ್ನಡಕ್ಕೆ ಒಂದು ಚಾನೆಲ್ಗೆ ಹೆಸರಿಡಬೇಕಾಗಿ ಬಂದಾಗ ಅವತ್ತು ಇದಕ್ಕೆ ನಾಮಕರಣ ಮಾಡಿದವರು ಶ್ರೀನಾಥ್ ಅವರು. ಉದಯ ಅಂತಂದರೆ ಉದಯ ಸೂರ್ಯ ಅಂದರೆ ಸೂರ್ಯ ಉದಯಿಸ್ತಾನೆ ಅಂತ. ಸೊ ಇದರಲ್ಲಿ ಯಾರೋ ಒಬ್ರು ಹೇಳಿದ್ರು, ಸರ್ ನಿಮಗೆ ಜಾತಕ ಹೇಳಬೇಕು ಅಂತಂದರೆ ನಿಮ್ಮ ಟೈಮ್ ಚೆನ್ನಾಗಿರ್ಬೇಕು ಸರ್. ಅಂದರೆ ಟೈಮ್ ಯಾವಾಗ ಚೆನ್ನಾಗಿರುತ್ತೆ ಅಂದರೆ ಸೂರ್ಯನ ಪವರ್ ಇದ್ದಾಗಲೇ ನಿಮ್ಮ ಟೈಮ್ ಚೆನ್ನಾಗಿರುತ್ತೆ.
ನೀವು ನೋಡ್ಕೊಂಬನ್ನಿ, ಎಲ್ಲ ನಿಮ್ಮ ಅಸ್ಟ್ರಾಲಜಿಲಿ ಅಸ್ಟ್ರಾನಮಿಲಿ ಕೇಳಿದಾಗ ಸನ್ ಪವರ್ ಅಂತ ಹೇಳ್ತಾರೆ. ಅದು ಯಾವತ್ತೂ ಅಷ್ಟೇ ಸೋಲಾರ್ ಸಿಸ್ಟಮಲ್ಲಿ ಅದು ಇದ್ದೇ ಇರುತ್ತೆ. ಆ ಪವರ್ ಇರಬೇಕಾದ್ರೆ ಅದರ ಮುಖ್ಯಸ್ಥನಾಗಿ ಸತ್ಯಮೂರ್ತಿಯಾಗಿ ನನಗೆ ಸೂರ್ಯವಂಶದಲ್ಲಿ ಮುಖ್ಯ ಪಾತ್ರ ಕೊಟ್ರಲ್ಲ, ಅದಕ್ಕೆ ನಿರ್ಮಾಪಕರಾದಂಥ ಪದ್ಮನಾಭ ಅವರಿಗೆ, ಸೆಲ್ವಂ ಸರ್ ಅವರಿಗೆ, ಹಾಗೆ ನಿರ್ದೇಶನ ಮಾಡಿದಂಥ ಹರಿ ಮತ್ತು ನನ್ನ ಪ್ರಕಾಶ್ ಅವರಿಗೆ ನನ್ನ ಮೊದಲನೇ ಧನ್ಯವಾದಗಳನ್ನ ಹೇಳಬೇಕು. ಎರಡನೇದೇನೆಂದರೆ ನನ್ನ ಮೊಮ್ಮಗ ನನಗೆ ರಾಯನ್ ಹುಟ್ಟಿದ ಮೇಲೆ ಒಂದು ಅದೃಷ್ಟ ಬರುತ್ತೆ ಅಂತ ಹೇಳಿದ್ರು. ಖಂಡಿತವಾಗ್ಲಿ ಸುಳ್ಳಿನ ಮಾತಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಬ್ಬನ್ನ ಕಳ್ಕೊಂಡು ಮತ್ತೆ ಒಬ್ಬನ್ನ ಪಡೆದಿದ್ದೀವಿ. ನಮ್ಮ ಕುಟುಂಬದಲ್ಲಿ ಒಬ್ಬನ್ನ ಕಳ್ಕೊಂಡ್ವಿ, ಮತ್ತೆ ಒಬ್ಬನ್ನ ಪಡೆದಿದ್ದೀವಿ. ಆ ರೀತಿ ಧಾರಾವಾಹಿನಲ್ಲೂ ಒಬ್ಬನ್ನ ಕಳ್ಕೊಂಡಿದ್ದೀನಿ. ನನ್ನ ಮಗನ ಕಳ್ಕೊಂಡೆ, ನನ್ನ ಮೊಮ್ಮಗನ ಪಡಿತಾ ಇದ್ದೀನಿ. Same repeat. ಹೀಗಾಗಿ ನನಗೆ ಒಂದು ರೀತಿ ರೋಮಾಂಚನ, ಒಂದು ರೀತಿ ನನ್ನದೇ ಆದಂಥ ಜೀವನದಲ್ಲಾದಂಥ ಘಟನೆಗಳು, ಹಾಗೆ ಬಹಳ ದಿನಗಳಂತ ನನ್ನ ಮಿತ್ರನಾದ ಡಾಕ್ಟರ್ ವಿಷ್ಣುವರ್ಧನ್ ನಿಮಗೆ, ನನ್ನ ಕುಮಾರ ಅವರ ಅಳಿಯ ಅನಿರುದ್ಧ ಮೊದಲನೇದಾಗಿ ಬೆನಕಾದಲ್ಲಿ ಕಾಲಿಟ್ಟಾಗಲೇ ಅವತ್ತೇ ಅವನಿಗೆ ಆಶೀರ್ವಾದ ಮಾಡಿದ್ವಿ. ನೀನು ಮುಂದೊಂದು ದಿನ ಭಾಳ ಉತ್ತಮವಾದ ನಟ ಆಗ್ತೀಯ ಅಂತ ಹೇಳಿದ್ದೆ. ಅದರ ಸಾರ್ಥಕತೆ ಇವತ್ತು ಅವನು ನನ್ನ ಮೊಮ್ಮಗನಾಗಿ ಸೂರ್ಯವಂಶದ ಕುಡಿಯಾಗಿ ಈ ಧಾರಾವಾಹಿಯಲ್ಲಿ ಬೆಳೀತಾ ಇದ್ದಾನೆ, ಬೆಳಗಿಸ್ತಾನೆ, ಮುಂದಿನ ದಿನಗಳಲ್ಲಿ ಬೆಳಗಿಸ್ತಾನೆ. ಹೀಗಾಗಿ ಎಲ್ಲ ಪ್ರಕಾರಗಳಲ್ಲೂ ನೋಡಿದಾಗ ಇದು ಅತ್ಯಂತ ಪ್ರಭಾವಿಕಾರಿಯಾದಂಥ ಒಂದು ಧಾರಾವಾಹಿ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಮೇಡಮ್, ತುಂಬ ಚೆನ್ನಾಗಿತ್ತು. ನಾನು ಇದಕ್ಕೆ ನಿರ್ದೇಶಕ ಅಂತ
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಹಾಂ, ನನ್ನ ನಿರ್ದೇಶಕ ಅಂತ ನನ್ನ ಚೂಸ್ ಮಾಡಿದಾಗ ತುಂಬ ಖುಷಿ ಆಯಿತು, ಜೊತೆಗೆ ಭಯನೂ ಆಯಿತು. ಭಯ ಯಾಕಂದರೆ ಆ ಸೂರ್ಯವಂಶ ಅನ್ನೋ ಟೈಟ್ಲು, ನಾವೆಲ್ಲ ಅವಾಗ ಸ್ಕೂಲೆಲ್ಲ ಓದೋರು ಸೂರ್ಯವಂಶ ಸಿನಿಮಾ ಬಂದಾಗೆಲ್ಲ. ಸೊ ವಿಷ್ಣು ಸರೇ ಬಂದಂಗೆ ಆಯಿತು ಮುಖದ ಮೇಲೆ. ಆ ಥರ ನನಗೆ ಒಂಥರ ಭಯ ಅಂದರೆ ಆ ಥರ ಆಯಿತು. ಸೊ ಈ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಿಭಾಯಿಸ್ತೀನಿ, ನಿಭಾಯಿಸಿದ್ದೀನಿ ಕೂಡ. ಸೊ ಚೆನ್ನಾಗಿದೆ ಮೇಡಮ್, ಒಳ್ಳೆ ಎಕ್ಸ್ಪೀರಿಯೆನ್ಸು. ಅನಿರುದ್ಧ್ ಸರು ಕೊಡುವಂಥ ಇದು ಕೋಆಪ್ರೇಟ್ ಮಾಡೋದಾಗಲಿ, ಸುಂದರ್ ಸರ್ ಆಗಲಿ, ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ. ಸೊ ನಾನು ಹೊಸಬ ಚಿಕ್ಕವನು ಅನ್ನೋದು ಯಾವತ್ತೂ ಎಲ್ಲೂ ತೋರಿಸ್ಕೊಟ್ಟಿಲ್ಲ. ಸೊ ತುಂಬ ಖುಷಿ ಆಗುತ್ತೆ ಮೇಡಮ್, ತುಂಬ ಖುಷಿ ಆಗುತ್ತೆ.
ಎಲ್ಲ ಹಿರಿಯರಿಗೂ ಸಪ್ರೇಮ ನಮಸ್ಕಾರ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಹ ಕಲಾವಿದರು, ಹಿರಿಯರು ಹಾಗೂ ಅನ್ನದಾತರು, ಎಲ್ಲಕ್ಕಿಂತಲೂ ಮೀರಿ ತಮ್ಮದ ಯಾವುದೇ ಸ್ವಾರ್ಥ ಇಲ್ಲದೆ ತಾವು ಕ್ಯಾಮರಾ ಹಿಂದೆ ನಿಂತ್ಕೊಂಡು, ತಾವು ಆ ಕುಂಚವನ್ನು ಹಿಡ್ಕೊಂಡು, ತಾವು ಸ್ಟಾರ್ಟ್ ಕಟ್ ಹೇಳ್ತಾ ನಮ್ಮನ್ನು ಚೆನ್ನಾಗಿ ಜನಗಳು ನೋಡುವ ರೀತಿಯಲ್ಲಿ ನೋಡ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ನನ್ನ ತಾಂತ್ರಿಕ ವರ್ಗ, ಇವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ಸಿನಿಮಾ ಆಗಲಿ ಅಥವಾ ಧಾರಾವಾಹಿ ಆಗಲಿ, ಒಂದು ಸಾಂಘಿಕ ಪ್ರಯತ್ನ. ಆ ಧಾರಾವಾಹಿಗೆ ಹಣ ಹೂಡಿಕೆ ಮಾಡುವಂತಹ ನಿರ್ಮಾಪಕರಿಂದಲಾಗಲಿ ಅಥವಾ ಅದನ್ನು ಜನಗಳಿಗೆ ತಲುಪಿಸುವಂತಹ ವಾಹಿನಿ ಆಗಲಿ, ತಂಡದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದವರ ಆಗಲಿ, ಎಲ್ಲರೂ ಸೇರಿ ಮಾಡುವಂತಹ ಸಾಂಘಿಕ ಪ್ರಯತ್ನಕ್ಕೆ ಸಿಕ್ಕುವಂತಹ ಆ ಗೌರವವೇ ನಮ್ಮೆಲ್ಲರಿಗೂ ಹಂಚಿಕೆ ಆಗುವಂಥ ಗೌರವ. ಹಾಗಾಗಿ ಯಾರಾದರೂ ಇದು ನನ್ನಿಂದ ಆಯಿತು ಅಥವಾ ನಾನು ಮಾಡಿದ್ರಿಂದ ಆಯಿತು ಅಂತ ತಿಳ್ಕೊಂಡ್ರೆ ಬಹುಶಃ ತಪ್ಪಾಗುತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ತುಂಬ ಪ್ರೀತಿಯಿಂದ, ತುಂಬ ಆತ್ಮಗೌರವದಿಂದ, ತುಂಬ ವಿಶ್ವಾಸದಿಂದ ನಿಮಗೆ ಒಂದು ತಟ್ಟೆಯಲ್ಲಿ ಚೆನ್ನಾಗಿರುವಂತಹ ರುಚಿ ರುಚಿಯಾದಂತಹ ಅನ್ನ, ಹಣ್ಣು, ಕುಡಿಯೋಕ್ಕೆ ಚೆನ್ನಾಗಿರುವಂಥ ಪಾನೀಯ ಎಲ್ಲವನ್ನೂ ನಾವು ನಿಮ್ಮ ಮುಂದೆ ಅರ್ಪಿಸಿದ್ದೀವಿ. ಅದನ್ನು ತಿಂದು ಸಂತೋಷಪಟ್ಟು ಆತ್ಮಾನಂದ ಅನುಭವಿಸಿ ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡೋದಷ್ಟೇ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು.
ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರೂ ಮೊದಲನೇ ಬಾರಿ ಭೇಟಿ ಮಾಡ್ತಾ ಇದ್ದೀನಿ. Very good morning. And ವೇದಿಕೆ ಮೇಲಿರುವಂಥ ನನ್ನ ತಂಡಕ್ಕೆ ನಿಮ್ಮೆಲ್ಲರಿಗೂ ಗುಡ್ ಮಾರ್ನಿಂಗ್. ಸೂರ್ಯವಂಶ ಹೆಸರಲ್ಲಿ ಈಗ ಆಲ್ರೆಡಿ ಪ್ರತಿಯೊಬ್ಬರು ಮಾತಾಡಿದ್ದಾರೆ. ಆ ವೈಬ್ರೇಷನ್ ಆಗಿರ್ಬೋದು, ಲೆಗಸಿ ಆಗಿರ್ಬೋದು, ಒಂದು ಜವಾಬ್ದಾರಿ. ಆ ಜವಾಬ್ದಾರಿ ನನಗೆ ಬಂದಾಗ ಮೊದಲನೇದಾಗಿ ಟೈಮ್ ತಗೊಂಡೆ 2-3 ದಿನ, ಓಕೆ ಇದು ನನ್ನ ಕೈಲಿ ಸಾಧ್ಯನಾ ಅಂತ. ಯಾಕಂದರೆ ಪಾತ್ರ ಆಗಿದೆ, ಈ ಹಿಂದೆ ಮಾಡಿದಂಥ ಪಾತ್ರಕ್ಕಿಂತ ತುಂಬ ವಿಭಿನ್ನವಾಗಿದೆ. ಸೊ ಪರ್ಸ್ನಲಿ ನಾನು ಆ ಪಾತ್ರಕ್ಕೆ ಆಪೋಸಿಟ್. ಸೊ ಇಂಥ ಒಂದು ಪಾತ್ರನ ಪುಲ್ ಮಾಡೋಕ್ಕಾಗುತ್ತಾ ಅನ್ನೋ ಒಂದು ಪ್ರಶ್ನೆ. ಆದರೆ ಉದಯ ಟಿವಿ ಮನೇದ ಹಾಗೆ ಉದಯ ಟಿವಿ ಕೊಟ್ಟಂಥ ಕಾನ್ಫಿಡೆನ್ಸ್ ನನ್ನನ್ನು ನಿಮ್ಮ ಮುಂದೆ ತಂದು ನಿಲ್ಲಿಸಿದೆ. ಆ್ಯಂಡ್ ತಂಡದ ಬಗ್ಗೆ ಮಾತಾಡೋದಾದ್ರೆ ಎಲ್ಲರೂ ಕಾಯ್ತಾ ಇರ್ತಾರೆ, ಹೀರೋ ಯಾರು ಹೀರೋಯಿನ್ ಯಾರು ನೋಡೋದಕ್ಕೆ, ನಾನು ಪ್ರೊಡ್ಯೂಸರ್ ಯಾರು ನೋಡೋದಕ್ಕೆ ಇಷ್ಟು ದಿನ ಕಾದೆ. ಯಾಕಂದ್ರೆ ನೀವು ಆಲ್ರೆಡಿ ಪ್ರೋಮೋ ನೋಡಿದ್ದೀರಾ, ಸೀರಿಯಲ್ ಪ್ರೋಮೋ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಪ್ರೋಮೋ ನೋಡದೆ ಪ್ರತಿಯೊಬ್ರು ಸಿನಿಮಾ ಮಾಡ್ತಿದ್ದೀರಾ ಅಂತಾನೆ ಕೇಳಿದ್ದು. ಸೊ ಅಂಥ ಒಳ್ಳೆ ಕ್ವಾಲಿಟಿ ಇದೆ. ಪ್ರೊಡಕ್ಷನ್ ಬಗ್ಗೆ ತುಂಬಾ ಖುಷಿ ಇದೆ. ಯಾಕಂದ್ರೆ ಸಿನಿಮಾ ಅಂದ್ರೆ ಒಂದು ಪ್ರಿಪ್ರೇಷನ್ ಇರುತ್ತೆ ಆರ್ಟಿಸ್ಟ್ಗಳಿಗೆ. ಮುಂಚೆನೆ ಸೀನ್ ಪೇಪರ್, ಸ್ಕ್ರೀನ್ ಪ್ಲೇ ಎಲ್ಲ ಹೋಗುತ್ತೆ, ಮೆಂಟಲಿ ಪ್ರಿಪೇರ್ ಆಗ್ತೀವಿ. ಸೀರಿಯಲ್ ಅಂದ್ರೆ ಹೇಗಿರುತ್ತೆ ಅಂದ್ರೆ ಬರ್ತೀವಿ, ಬೆಳಗ್ಗೆ ಸೀನ್ ಪೇಪರ್ ಸಿಗುತ್ತೆ, ಪ್ರಿಪೇರ್ ಆಗ್ತೀವಿ, ಹೋಗ್ತೀವಿ. ಆದ್ರೆ ಈ ಪ್ರಾಜೆಕ್ಟ್ ಶುರುವಾಗೋಕ್ ಮುಂಚೆ ನಮಗೆ ಸೀನ್ ಪೇಪರ್ ಇಂದ ಹಿಡಿದು ಪ್ರತಿಯೊಂದು ಪ್ರೇಯರ್ ಆಗಿ ಬಂತು. ಸೊ that ನಾವು ಪಾತ್ರಕ್ಕೆ ಸರಿಯಾಗಿ ಹೋಮ್ವರ್ಕ್ ಮಾಡಿಕೊಂಡು ಇಲ್ಲಿ ಬರಬೇಕು ಅಂತ. ಸೊ ಅಷ್ಟು ಪ್ರಿಪ್ರೇಷನ್ ಮಾಡಿ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ಆ್ಯಕ್ಟ್ ಮಾಡ್ತಿದ್ದಾರೆ. ಅವ್ರ ಜೊತೆ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡ್ಕೊಳ್ತಿರೋದು ಇನ್ನೊಂದು ಜವಾಬ್ದಾರಿ. ಸೊ ಒಂದು ದಿನಾನೂ ಅನಿರುದ್ಧ್ ಸರ್ ಆಗಿರ್ಬೋದು, ಸುಂದರ್ ರಾಜ್ ಸರ್ ಆಗಿರ್ಬೋದು, ಒಂದು ದಿನಾನೂ ನಾವು ಜೂನಿಯರ್ಸ್ ಅನ್ನೋ ಒಂದು ಫೀಲೇ ಇಲ್ಲ. ಯಾಕಂದರೆ ಮಾನಿಟರ್ಸ್ ಮಾಡ್ತೀವಿ, ಸುಮ್ಮನೆ ಕೂರೋದೇ ಇಲ್ಲ, ರಿಹರ್ಸಲ್ ಮಾಡ್ತಾನೆ ಇರ್ತೀವಿ. ನಮ್ಮ most of the conversation scene ಬಗ್ಗೆನೇ ಆಗಿರುತ್ತೆ, ಪರ್ಫಾರ್ಮೆನ್ಸ್ ಬಗ್ಗೆನೇ ಆಗಿರುತ್ತೆ. ಸೊ ಇಷ್ಟು ಪ್ರಿಪ್ರೇಷನ್ ಮೂಲಕ ನಾವು ನಿಮ್ಮ ಮುಂದೆ ಬರ್ತಿದ್ದೀವಿ ಅಂದರೆ ಖಂಡಿತವಾಗ್ಲೂ ನಿಮಗೆ ನಮ್ಮ ಕಥೆ ಇಷ್ಟ ಆಗುತ್ತೆ. ಸೀರಿಯಲ್ ಅಂದಿದ ತಕ್ಷಣ ಅದರ ಕಥಾವಸ್ತು ಒಂದು ಮುದ್ದಾದ ಕುಟುಂಬ, ಅದರ ಸುತ್ತ ಇರುವಂತಹ ಒಂದು ಇನ್ನೋಸೆಂಟ್ ಪಾತ್ರಗಳು. ನೀವು ಅರ್ಧ ಗಂಟೆ ನಮ್ಮ ಸೀರಿಯಲ್ ನೋಡಿದಾಗ ಒಂದು ಮನರಂಜನೆ, ಅದರ ಜೊತೆಗೆ ನಮ್ಮ ಕುಟುಂಬ ನಿಮ್ಮ ಕುಟುಂಬನ ಒಂದು ಮಾಡೋದಕ್ಕೆ ಒಂದು ದಾರ ಆಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ. Thank you. ಉದಯ ಟಿವಿಯಲ್ಲಿ ಇನ್ನು ಮುಂದೆ 8 ಗಂಟೆಗೆ ಶುರುವಾಗುತ್ತೆ ಸೂರ್ಯವಂಶ, ತಪ್ಪದೆ ನೋಡಿ.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಮಾತಾಡಿದ ಮೇಲೆ ಮಾತಾಡೋದಿದೆ ಅಲ್ಲ. ನನ್ನ ಪಾತ್ರಗಳು ತುಂಬ ವಿಶೇಷವಾಗಿವೆ. ಪಾತ್ರಗಳು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅದು ಬಹುಶಃ ನೀವು ನೋಡಿದ ಮೇಲೆ ನಿಮ್ಗದು ಗೊತ್ತಾಗುತ್ತೆ. ತುಂಬ ವೈಶಿಷ್ಟ್ಯವಾಗಿರ್ತಕ್ಕಂಥ, ವೈವಿಧ್ಯಪೂರ್ಣವಾಗಿರ್ತಕ್ಕಂಥ ಪಾತ್ರಗಳು. ಬಹಳ ಆಸಕ್ತಿಯಿಂದ, ಬಹಳ ಬಹಳ ಛಲದಿಂದ, ತುಂಬ ವಿಶ್ವಾಸದಿಂದ ಇದನ್ನು ನಾನು ಮಾಡ್ತಾಯಿದ್ದೀನಿ. ಈ ಶೀರ್ಷಿಕೆ ಬಗ್ಗೆ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಸೂರ್ಯವಂಶ ತುಂಬ ಸಕಾರಾತ್ಮಕವಾಗಿರ್ತಕ್ಕಂಥ ಶೀರ್ಷಿಕೆ. ಈಗಾಗಲೇ ಜನ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸಿನಿಮಾ ಶೀರ್ಷಿಕೆ ಇದು. ಎಲ್ರಿಗೂ ಎಷ್ಟು ಹತ್ರನೋ ಅದಕ್ಕಿಂತ ಬಹುಶಃ ಮತ್ತಷ್ಟು ಮಗದಷ್ಟು ಅದು ನನಗೆ ಹತ್ರ. ಎಲ್ರಿಗೂ ಗೊತ್ತಿರೋ ಹಾಗೆ ಅದರಲ್ಲಿ ಆ ಸಿನಿಮಾದಲ್ಲಿ ಅಪ್ಪ ಅವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಅಭಿನಯಿಸಿರೋದ್ರಿಂದ ಆ ಒಂದು ಶೀರ್ಷಿಕೆ ನನಗೆ ತುಂಬ ಹತ್ರ. ಆ ಒಂದು ಶೀರ್ಷಿಕೆಯ ಧಾರಾವಾಹಿ ಅದರಲ್ಲಿ ನಾನು ಅಭಿನಯಿಸಬೇಕು ಅಂತಂದರೆ ಅದು ನನಗೆ ಹೆಚ್ಚಿಗೆ ಒಂದು ಜವಾಬ್ದಾರಿ ಕೂಡ ಕೊಡುತ್ತೆ. ಆ ಜವಾಬ್ದಾರಿಯ ಜೊತೆಗೆ ಸಾಕಷ್ಟು ಪ್ರೀತಿ, ಸಾಕಷ್ಟು ಹಾರೈಕೆ, ಆಶೀರ್ವಾದದ ಜೊತೆಗೆ ಸಾಕಷ್ಟು ಅಪೇಕ್ಷೆ ಕೂಡ ಇದೆ. ಆ ಅಪೇಕ್ಷೆಗಳನ್ನು ನಾವು ಪೂರೈಸೋದಕ್ಕೆ ನಾನು, ನಮ್ಮ ಇಡೀ ತಂಡ, ಮೊದಲಿಗೆ ನಮ್ಮ ವಾಹಿನಿ ಸೆಲ್ವಂ ಸರ್ ಆಗಿರಬಹುದು, Vijay Kumar sir, Harish sir, Vandana madam, ನಮ್ಮ ಇಡೀ ತಂಡ, ದೊಡ್ಡ ತಂಡನೇ ಇದೆ. ಜೊತೆಗೆ ನಮ್ಮ ಅನ್ನದಾತರು ಪದ್ಮನಾಭ್ ಸರ್ ಅವರು ಮತ್ತು ನಮ್ಮ ನಿರ್ದೇಶಕರು ಹರಿ ಸಂತು ಸರ್, ಆಮೇಲೆ ಪ್ರಕಾಶ್ ಸರ್ ಹಾಗೂ ನಮ್ಮ ಇಡೀ ತಾಂತ್ರಿಕ ವರ್ಗ, ನಾವೆಲ್ಲರೂ ತುಂಬ ಛಲದಿಂದ ಇದನ್ನು ಮಾಡ್ತಾಯಿದ್ದೀವಿ. ವಿಜಯ್ ಕುಮಾರ್ ಸರ್ ಮೊಟ್ಟ ಮೊದಲಿಗೆ ಅವರು ಆಮೇಲೆ ಹರೀಶ್ ಸರ್ ಇಬ್ಬರು ನನಗೆ ಕರೆ ಮಾಡಿ ಹೇಳಿದ್ರು, ಬಹುಶಃ ಇದು ಒಂದು ವರ್ಷದಿಂದ ನಡೀತಾ ಇದೆ, ಈ ಧಾರಾವಾಹಿ ಮಾಡಬೇಕು ಮಾಡಬೇಕು ಅಂತ. ಪ್ರತಿ ತಿಂಗಳು ಅವರು ನನಗೆ ಫೋನ್ ಮಾಡೋರು, ಕರೆ ಮಾಡಿ, ಪ್ರತಿ ತಿಂಗಳು ಕರೆ ಮಾಡಿ ಕೇಳೋರು, ಸೂರ್ಯವಂಶ ಮಾಡೋಣವಾ ಅಂತ. ಮಾಡೋಣ ಸರ್. ಆಮೇಲೆ ನಾನು ಒಂದು ಸಿನಿಮಾ ಶುರುವಾಯಿತು, ಶೆಫ್ ಚಿದಂಬರ ಸಿನಿಮಾ ಶುರುವಾಯಿತು. ಸಿನಿಮಾ ಮಾಡುವಾಗಲೂ ಕರೆ ಮಾಡ್ತಾಯಿದ್ರು, ಪ್ರತಿ ತಿಂಗಳು ಒಂದು ಕರೆ ಮಾಡ್ತಾಯಿದ್ರು ಅವರು. ಈಗ ನೀವು ಸಿನಿಮಾ ಮಾಡ್ತಿದ್ದೀರಿ, ಧಾರಾವಾಹಿ ಮಾಡೋದಕ್ಕೆ ಆಸಕ್ತಿ ಇದೆಯಾ? ಖಂಡಿತ ಇದೆ ಸರ್, ನನಗೆ ಧಾರಾವಾಹಿ ತುಂಬ ಕೊಟ್ಟಿದೆ, ನನಗೆ ಮನೆ ಮನೆಗಳಲ್ಲೂ ನಾನು ಹೋಗೋದಕ್ಕೆ ನನಗದು ಅದು ತುಂಬ ನನಗೆ ಸಾಥ್ ಕೊಟ್ಟಿದೆ. ಹಾಗಾಗಿ ನಾನು ಧಾರಾವಾಹಿ ಯಾವತ್ತೂ ಮರೆಯಲ್ಲ, ಕಿರುತೆರೆ ಯಾವತ್ತೂ ಮರೆಯಲ್ಲ. ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಸರಿ, ಒಂದು 3 ತಿಂಗಳ ಹಿಂದೆ ಆ ಒಂದು ತಿಂಗಳಲ್ಲಿ ಅವರು 2 ಬಾರಿ ಕರೆ ಮಾಡಿದ್ರು. ಓ, ಹಾಗಾದರೆ ಇದು ನಿಜವಾಗ್ಲೂ ಮಾಡ್ತಾರೆ ಅನ್ನೋ ಒಂದು ಭರವಸೆ ಉಂಟಾಯಿತು. ಕರೆದ್ರು, ಬರ್ತೀರಾ ಕಚೇರಿಗೆ ಬರ್ತೀರಾ ಮಾತಾಡೋಣ ಅಂತ ಹೇಳಿದ್ರು. ಹೋದೆ ನಾನು. ಸುಂದರರಾಜ್ ಸರ್ ಅವರು ಒಂದಿಷ್ಟು ಕಂಡೀಷನ್ಸ್ಗಳನ್ನೇನು ಹಾಕೊಂಡಿದ್ರಲ್ಲ, ನಂದು ಒಂದಿಷ್ಟು ಕಂಡೀಷನ್ಸ್ ಇತ್ತು. ಅವರ ಶಕ್ತಿಯನ್ನು ಅವ್ರಿಗೆ ತೋರಿಸ್ಕೊಟ್ಟೆ ನಾನು. ಉದಯ ವಾಹಿನಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ದೂರದರ್ಶನ ಆದ ಮೇಲೆ ಮೊಟ್ಟ ಮೊದಲ ವಾಹಿನಿ ಇದು. ಅದಾದ ಮೇಲೆ ಸಾಕಷ್ಟು ಬೇರೆ ಬೇರೆ ವಾಹಿನಿಗಳು ಹುಟ್ಕೊಂಡ್ವು. ಉದಯ ವಾಹಿನಿಯ ಶಕ್ತಿ ಏನಿದೆ ಇಡೀ ದಕ್ಷಿಣ ಭಾರತದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಅದು ತುಂಬ ಉನ್ನತ ಸ್ಥಾನದಲ್ಲಿದೆ. ಅದಕ್ಕಿರುವಂಥ ಶಕ್ತಿ ಬಹುಶಃ ಬೇರೆ ಯಾವ ವಾಹಿನಿಗೂ ಇಲ್ಲ. ಅದರ ಅರಿವು ನಾನು ಅವ್ರಿಗೆ ಮಾಡಿಕೊಟ್ಟೆ. ಇದನ್ನು ದಯವಿಟ್ಟು ಮರಿಬೇಡಿ ಸರ್, ನಾವು ಮತ್ತೆ ನಂಬರ್ 1 ಆಗಬೇಕು, ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿದೆ. ಆ ಒಂದು ಛಲ ತಮ್ಮಲ್ಲಿ ನಾನು ನೋಡಬೇಕು ಅಂತ ಕೇಳಿಕೊಂಡೆ ಅವರನ್ನು. ಎಷ್ಟೋ ಬಾರಿ ಏನಾಗುತ್ತೆ, ಧಾರಾವಾಹಿ ಪ್ರಾರಂಭ ಮಾಡ್ತಿರ್ಬೇಕಾದ್ರೆ ಇರ್ತಕ್ಕಂಥ ಛಲ, ಒಂದು ಹುಮ್ಮಸ್ಸು ಏನಿರುತ್ತೆ, ಉತ್ಸಾಹ ಏನಿರುತ್ತೆ, ಅದು ಹೋಗ್ತಾ ಹೋಗ್ತಾ ಕಡಿಮೆ ಆಗುತ್ತೆ. ನನ್ನ ಇನ್ನೊಂದು ಕಂಡೀಷನ್ ಏನಿತ್ತು ಅಂತಂದರೆ, ಕೊನೆ ಘಳಿಗೆವರೆಗೂ, ಕೊನೆ ಸಂಚಿಕೆವರೆಗೂ ಇವತ್ತಿರೋ ಹುಮ್ಮಸ್ಸೇನಿದೆ, ಆಸಕ್ತಿ ಏನಿದೆ, ಛಲ ಏನಿದೆ, ಅದು ಕೊನೆಯವರೆಗೂ ಇರಬೇಕು. ಹುಚ್ಚಿಡಿಬೇಕು ನಮಗೆ, ನಾವು ಮಾಡೇ ಮಾಡ್ತೀವಿ, ಚೆನ್ನಾಗಿ ಮಾಡೇ ಮಾಡ್ತೀವಿ ಅನ್ನೋ ಹುಚ್ಚಿಡಿಬೇಕು. ಯಾಕಂತಂದರೆ ಈ ಒಂದು ಉದ್ಯಮ ಏನಿದೆ, ಈ ಒಂದು ಕ್ಷೇತ್ರ ಏನಿದೆ, ಈ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಸಿಗುವಂಥ ಪ್ರೀತಿ ಏನಿದೆ ಅದು ಅಷ್ಟಿಷ್ಟಲ್ಲ. ಇದು ದೊಡ್ಡ ಜವಾಬ್ದಾರಿಯಿಂದ ಅದು ನಾವು ಅದನ್ನು ನಿಭಾಯಿಸಬೇಕು.
ಹಾಗಾಗಿ ನಾವು ತುಂಬ ತುಂಬ ನಾವು ಪ್ರಾಮಾಣಿಕತೆಯಿಂದ, ಶ್ರದ್ಧೆಯಿಂದ ನಾವು ಕೆಲಸ ಮಾಡಬೇಕು. ನಾನು ಅದನ್ನು ಅವರಿಗೆ ಹೇಳಿದಾಗ ಅವರು, ಇಲ್ಲ, ಅದು ಹಿಂದೆ ನಾವು ಯಾಕೆ ಹಿಂದುಳಿದ್ವು ಅನ್ನೋದಕ್ಕೆ ಬಹುಶಃ ನಾವೇ ಜವಾಬ್ದಾರಿ, ನಾವೇ ನಮ್ಮದೇ ತಪ್ಪು ಅಂತ ಅವರೇ ಒಪ್ಕೊಂಡ್ರು. ಆದರೆ ಇನ್ನು ಮುಂದೆ ಅದನ್ನು ನಾವು ಮಾಡಲ್ಲ ಅಂತ ಹೇಳಿದ್ರು. ಅದು ನಂಗೆ ಬಹಳ ಖುಷಿ ಆಯಿತು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರಿಗೆ ಎಲ್ರಿಗೂ 50ರ ಮೇಲಿದೆ, 50, 55ರ ಮೇಲಿದೆ ಅವ್ರ ವಯಸ್ಸು. ಆ ವಯಸ್ಸಲ್ಲೂ ಕೂಡ ನಾವು ಮತ್ತೆ ಎದ್ದು ನಿಂತ್ಕೋತೀವಿ, ನಾವು ಮತ್ತೆ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ ಅನ್ನೋ ಒಂದು ಛಲ ಇದೆಯಲ್ಲ, ಅದು ನನಗೆ ಅವರಲ್ಲಿ ಕಾಣಿಸ್ತು, ಅವತ್ತು ಕಾಣಿಸ್ತು, ಅದು ಇದುವರೆಗೂ ನನಗದು ಕಾಣಿಸ್ತಾ ಇದೆ. ನಮ್ಮ ತುಣುಕುಗಳು ಏನು ನಾವು ನೋಡೋದು, ನಾವೆಲ್ಲರೂ ಈಗಾಗಲೇ ಅದರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಇವತ್ತು ಎಲ್ಲರೂ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ. ಇದು ಸಿನಿಮಾ ತುಣುಕುಗಳು, ಸಿನಿಮಾ ಪ್ರೋಮೋ ಥರನೇ ಇದೆ ಸಿನಿಮಾ. ಆ ಒಂದು ಶ್ರೇಣಿಯಲ್ಲಿರ್ತಕ್ಕಂಥ ತುಣುಕುಗಳು ಥರನೇ ಇದು ಇದೆ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಆ ಛಲದಿಂದ ಅವ್ರು ಕೆಲಸ ಮಾಡಿದ್ದಾರೆ, ವಾಹಿನಿಯವ್ರು ಕೆಲಸ ಮಾಡಿದ್ದಾರೆ. ಅದಕ್ಕೆ ಸಾಥ್ ನಮ್ಮ ಅನ್ನದಾತರು, ನಮ್ಮ ಪದ್ಮನಾಭ ಸರ್ ಅವರು, ನಮ್ಮ ನಿರ್ಮಾಪಕರು ಕೊಟ್ಟಿದ್ದಾರೆ. ಎಷ್ಟೇ ಖರ್ಚಾದರೂ ಪರವಾಗಿಲ್ಲ, ಇದನ್ನು ಮಾಡೋಣ, ಒಂದೇ ನಿಮಿಷ, ಒಂದು ನಿಮಿಷನೂ ಇಲ್ಲ, 50 ಸೆಕೆಂಡ್ಗಳ ಅದು ತುಣುಕುಗಳು. ಆದರೆ ಅದು ಏನಪ್ಪ ಇದು, ಇದು ಸಿನಿಮಾನ, ಇದು ಧಾರಾವಾಹಿನ ಅನ್ನೋ ಥರದಲ್ಲಿ ಅದರದ್ದು ಚಿತ್ರೀಕರಣ ಮಾಡಿದ್ದಾರೆ. ಬೇರೆ ವಾಹಿನಿಯವರು ಕೂಡ ಈ ತುಣುಕುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಏನಿದು, ಏನು ಮಾಡ್ತಾ ಇದ್ದಾರೆ ಅಂತ. ನಮ್ಮ ವಾಹಿನಿಯವ್ರನ್ನೇ ಕೇಳ್ತಾ ಇದ್ದಾರೆ, ಏನಿದ್ರದ್ದು ಕಥೆ ಏನು ಅಂತ. ಬೇರೆ ವಾಹಿನಿಯವ್ರು ಕರೆ ಮಾಡಿ ಕೇಳ್ತಾರೆ, ಏನಿದ್ರದ್ದು ಕಥೆ ಏನು, ಯಾವ ಬರುತ್ತಿದು ಅಂತ. ಇಷ್ಟೊಂದು ಉತ್ಸಾಹ ಬೇರೆಯಲ್ಲಿ ಅದು ಉಂಟಾಗಿದೆ ಅಂತಂದರೆ ಅದಕ್ಕೆ ಕಾರಣ ನಮ್ಮ ವಾಹಿನಿ, ನಮ್ಮ ನಿರ್ಮಾಪಕರು, ನಮ್ಮ ಇಡೀ ತಂಡ. ಈ ವಾಹಿನಿ ಒಂದು ದಾಖಲೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ದೃಷ್ಟಿಯಲ್ಲಿ ನಾವು ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದೀವಿ. ಈಗ ಅದಕ್ಕೆ ಪೂರಕವಾಗಿ ಬೇಕಾಗಿರೋದು ತಮ್ಮೆಲ್ಲರ ಹಾರೈಕೆ, ಆಶೀರ್ವಾದ. ಅದಿದ್ದರೆ ಈಗಾಗಲೇ ಹೇಳಿದ್ರಲ್ಲ, 5,000 10,000 ಸಂಚಿಕೆಗಳು ಅಂತ, ಅಷ್ಟು ಸಂಚಿಕೆಗಳು ನಾವು ಮಾಡ್ತೀವಿ. ಧನ್ಯವಾದಗಳು.
ಆತ್ಮೀಯ ಪತ್ರಿಕೋದ್ಯಮ ಸ್ನೇಹಿತರಿಗೆ, ನನಗೆಲ್ಲ ಹಳಬ್ರು ನೀವು. ನಾನು ಸಿನಿಮಾ ಮಾಡ್ತಿದ್ದೆ, ಇವಾಗ ಒಂದು ತನ್ವಿ ಮೀಡಿಯಾ ಕಾರ್ಪ್ ಅಂತ ಚೊಚ್ಚಲ ಧಾರಾವಾಹಿ ಸೂರ್ಯವಂಶ ಮಾಡ್ತಾಯಿದ್ದೀನಿ.
ನನ್ನ ಮೂರು ಸಿನಿಮಾನೂ ಸನ್ ನೆಟ್ವರ್ಕ್ಗೆ ನಾನು ಕೊಟ್ಟಿರೋದು. ನನಗೆ ಒಂದು god fathers Sun Network, Selvam sir, Vijay Kumar sir. ನನಗೆ ನಮ್ಮ ಚಾನಲಿಂದ ಬಂದಾಗ ನಾನು ಪ್ರೀತಿಯಿಂದ ಒಪ್ಕೊಂಡೆ. ಯಾಕೆಂತಂದರೆ ಅನಿರುದ್ಧ ಅವ್ರದ್ದು ಸ್ಟಾರ್ ಕ್ಯಾಸ್ಟ್ ಅಂತಂದಾಗ ಅವತ್ತೇ ಒಪ್ಕೊಂಡು ಮಾಡಿದೆ. ನಿಮ್ಮ ಆಶೀರ್ವಾದ ನನ್ನ ಸಿನಿಮಾಗೆ ಹೇಗೆ ಕೊಡ್ತಿದ್ರೋ ಅದೇ ರೀತಿ, ಯಾಕೆಂದರೆ ನೀವೆಲ್ಲ ನೋಡಿದ್ದೀರ, ಮುಂದೆನೂ ಈ ಥರ ಏನಿರುತ್ತೆ ಮುಂದೆನೂ ಅದೇ ಥರ ಇರುತ್ತೆ. ದಯವಿಟ್ಟು ಆಶೀರ್ವಾದ ಮಾಡಿ. ಹೇಳಿ ಬ್ರದರ್, ಏನು ಹೇಳಿ?
ಅದೇ ಅನಿರುದ್ಧ್ ಸರ್ ಅವ್ರನ್ನ ಹಾಕೊಂಡು ಈ ಒಂದು ಸೀರಿಯಲ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೇನಾದರೂ ಅಡೆತಡೆಗಳು, ಯಾಕಂದರೆ ಅವ್ರನ್ನ ಕಿರುತೆರೆಯಿಂದಲೇ ಬ್ಯಾನ್ ಮಾಡಬೇಕು ಅನ್ನುವಂತಹ ಒಂದಷ್ಟು ಹೋರಾಟಗಳು ಆ ಸಂದರ್ಭದಲ್ಲಿ ಆದದನ್ನ ನೀವು ಗಮನಿಸಿರ್ತೀರ ಅನ್ಕೊಂಡಿರ್ತೀನಿ.
ನನಗೆ ಆ ಥರ ಯಾರು ಏನು ನನಗೆಲ್ಲ ಫೋನ್ ಮಾಡೋದು ತುಂಬ ಕಷ್ಟ ಅನಿಸುತ್ತೆ ಎಲ್ಲ. ಯಾಕಂದ್ರೆ ನಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತು, ನನಗೆ ಯಾರೂ ಆ ಥರ ಫೋನ್ ಮಾಡಿಲ್ಲ ಬ್ರದರ್.
ಫೋನಿಗೆ ಸಿಗಲ್ಲ.
ಹಾಂ,
ಫೋನಿಗೆ ಸಿಗಲ್ಲ ಯಜಮಾನ್ರು.
ಫೋನ್ಗಾ? ಇಲ್ಲ, ಮಿಸ್ ಕಾಲ್ ಇದ್ದರೂ ವಾಪಸ್ ಫೋನ್ ಮಾಡ್ತೀನಿ ರಾತ್ರಿ 12 ಗಂಟೆ ಆದರೂ. Thank you very much.
Padmanabh sir, title royalty ಬಗ್ಗೆ ಮಾತಾಡೋದಾದ್ರೆ, ಅಂದರೆ ಅದು ಕಿರುತೆರೆಯಲ್ಲಿ ಆಲ್ರೆಡಿ ಕುಮಾರಸ್ವಾಮಿ ಅವರು ಬಳಸಿದ್ರಲ್ಲ, ಸೊ ಟೈಟಲ್ ರಾಯಲ್ಟಿ ಏನಾದರೂ ಇದಾಯ್ತಾ ಅಥವಾ ಕಿರುತೆರೆಗೆ ಏನು ಅಪ್ಲೈ ಆಗಲ್ವಾ ಹೇಗೆ?
ಕಿರುತೆರೆಗೆ ಏನು ಅಪ್ಲೈ ಆಗಲ್ಲ ಅನಿಸುತ್ತೆ. Thank you.